ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಮುಂದೆ ಇರತಕ್ಕಂತಹ PSA ಪರೀಕ್ಷೆಗಾಗಿ, PDO ಪರೀಕ್ಷೆಗಾಗಿ, VO ಪರೀಕ್ಷೆಗಾಗಿ, KS ಪ್ರಿಲಿಮ್ಸ್ಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಜನರಲ್ science ಸಾಮಾನ್ಯ ವಿಜ್ಞಾನದಿಂದ 10 ಪ್ರಶ್ನೆಗಳು, ಪರಿಸರ ವಿಜ್ಞಾನದಿಂದ 10 ಪ್ರಶ್ನೆಗಳು, ಜೊತೆಗೆ ಪ್ರಚಲಿತ ವಿಜ್ಞಾನದಿಂದ 5 ಪ್ರಶ್ನೆಗಳು, ಒಟ್ಟು 25 ಪ್ರಶ್ನೆಗಳನ್ನು ಪ್ರತಿ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಇದು ವಿಡಿಯೋ ನಂಬರ್ 1, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಉನ್ನತ ಸಸ್ಯವರ್ಗಗಳು ನೈಟ್ರೋಜನ್ ಅನ್ನು ಕೆಳಗಿನ ಯಾವ ರೂಪದಲ್ಲಿ ತೆಗೆದುಕೊಳ್ಳುತ್ತವೆ? ಆಪ್ಷನ್ ಎ ನೈಟ್ರಿಕ್ ಆಮ್ಲ, option B nitrates, option C nitrates ಮತ್ತು ಅಮೋನಿಯಾ, ಆಪ್ಷನ್ ಡಿ ಯೂರಿಯಾ. ಸರಿಯಾದ ಉತ್ತರ ಏನು? ನೈಟ್ರೇಟ್ಸ್. ಉನ್ನತ ಸಸ್ಯಗಳು ವಾತಾವರಣದ ನೈಟ್ರೋಜನ್ ಅನ್ನ ಪಡ್ಕೊಳ್ತಕ್ಕಂಥದ್ದು ನೈಟ್ರೇಟ್ಸ್ ರೂಪದಲ್ಲಿ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸರಿಯಾದ ಉತ್ತರ ಏನು? Option B. Next ಪ್ರಶ್ನೆ, ತಾಜ್ ಮಹಲ್ ಅಪಾಯದಲ್ಲಿದೆ ಎಂಬ ವರದಿಗೆ ಕಾರಣ? ಯಮುನಾ ನದಿಯ ಮಾಲಿನ್ಯ, ಅಮೃತಶಿಲಾ ಇಟ್ಟಿಗೆಗಳ ಕಳ್ಳತನ, ಅಮೃತಶಿಲೆಗಳಲ್ಲಿನ ಬಿರುಕು, ಆಪ್ಷನ್ ಡಿ ವಾಯು ಮಾಲಿನ್ಯ. ಸರಿಯಾದ ಉತ್ತರ ಏನು? ಆಪ್ಷನ್ ಡಿ ವಾಯು ಮಾಲಿನ್ಯ. ಆಪ್ಷನ್ ಡಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ವಾಯು ಮಾಲಿನ್ಯ ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಆಮ್ಲೀಯ ಮಳೆ ಮೀನ್ಸ್ ಹುಳಿ ಮಳೆ, ಆಸಿಡ್ ರೈನ್ಗೆ ಕಾರಣ ಡ್ಯಾಶ್ ಆಗುವ ಪರಿಸರ ಮಾಲಿನ್ಯ. ಆಪ್ಷನ್ ಎ ಇಂಗಾಲ ಡೈಆಕ್ಸೈಡ್ ಮತ್ತು ಸಾರಜನಕ, ಆಪ್ಷನ್ ಬಿ ಇಂಗಾಲ ಮೊನಾಕ್ಸೈಡ್ ಮತ್ತು ಇಂಗಾಲ ಡೈಆಕ್ಸೈಡ್, ಆಪ್ಷನ್ ಸಿ ಓಝೋನ್ ಮತ್ತು ಇಂಗಾಲ dioxide, option D nitrous oxide ಮತ್ತು ಸಲ್ಫರ್ ಡೈಆಕ್ಸೈಡ್. ಸರಿಯಾದ ಉತ್ತರ ಏನು? Option D. ಆಮ್ಲ ಮಳೆಗೆ ಕಾರಣ ಏನು? ನೈಟ್ರೋಜನ್ ಆಕ್ಸೈಡ್ಗಳು ಮತ್ತು ಸಲ್ಫರ್ ಆಕ್ಸೈಡ್ಗಳು ಅಥವಾ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಸ್ವಯಂ ಚಾಲಿತ ಆಟೋಮೊಬೈಲ್ ವಾಹನ ಉಗುಳುವ ಈ ಕೆಳಗಿನ ಯಾವ ರಾಸಾಯನಿಕದಿಂದ ಕ್ಯಾನ್ಸರ್ ರೋಗ ಉಂಟಾಗಬಹುದು?
Option A carbon monoxide, option B polycyclic ಹೈಡ್ರೋಕಾರ್ಬನ್ಗಳು, option C ಸೀಸಾ, ಆಪ್ಷನ್ ಡಿ ಸಾರಜನಕದ ಆಕ್ಸೈಡ್ಗಳು. ಸರಿಯಾದ ಉತ್ತರ ಏನು? ಇಲ್ಲಿ ಆಟೋಮೊಬೈಲ್, ಸ್ವಯಂಚಾಲಿತ ಆಟೋಮೊಬೈಲ್ಸ್ ಅಂದಾಗ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ, ಕಾರ್ಬನ್ ಮಾನಾಕ್ಸೈಡ್ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ, ಕಾರ್ಬನ್ ಮಾನಾಕ್ಸೈಡ್. ನೆಕ್ಸ್ಟ್ ಪ್ರಶ್ನೆ, ಗಾಜಿನ ಮನೆ ಅಥವಾ ಹಸಿರು ಮನೆ ಪರಿಣಾಮ ಎಂದರೆ? ಆಪ್ಷನ್ ಎ ವಾತಾವರಣದ ಇಂಗಾಲ ಡೈಆಕ್ಸೈಡ್ ಮೂಲಕ ಸೌರಶಕ್ತಿಯನ್ನ ಹಿಡಿಯುವುದು, ವಾತಾವರಣದ ಆಮ್ಲಜನಕದ ಮೂಲಕ ಸೌರಶಕ್ತಿಯನ್ನ ಹಿಡಿಯುವುದು, ಉಷ್ಣವಲಯದ ಮನೆಗಳಲ್ಲಿ ಮಾಲಿನ್ಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್ನ ಮೂಲಕ ಸೌರಶಕ್ತಿಯನ್ನ ಅಂದ್ರೆ IRS ಅನ್ನ ಮೀನ್ಸ್ ಅವಗೆಂಪು ಕಿರಣಗಳನ್ನ ಸೆರೆ ಹಿಡಿಯುವುದು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ, ವಾತಾವರಣದ ಇಂಗಾಲ ಡೈಆಕ್ಸೈಡ್ ಮೂಲಕ ಸೌರಶಕ್ತಿಯನ್ನ ಸೆರೆ ಹಿಡಿಯುವುದು. ಹಸಿರು ಮನೆ ಪರಿಣಾಮ ಅಂದ್ರೆ ಈ ಒಂದು ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ವಸ್ತು ವಾಯುಮಂಡಲದಲ್ಲಿ ಓಝೋನ್ ಪದರದ ತೆಳುವಾಗುವಿಕೆಗೆ, ಓಝೋನ್ ಡೆಪ್ಲೇಷನ್ಗೆ ಕಾರಣವಾಗಿದೆ. ಕ್ಲೋರೋಫ್ಲೋರೋಕಾರ್ಬನ್ಗಳು, ನೈಟ್ರಸ್ ಆಕ್ಸೈಡ್, ಗಂಧಕದ ಡೈಆಕ್ಸೈಡ್, ಇಂಗಾಲ ಡೈಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ, ಕ್ಲೋರೋಫ್ಲೋರೋಕಾರ್ಬನ್ಗಳು. ಸರಿಯಾದ ಉತ್ತರ ಆಪ್ಷನ್ ಎ ಕ್ಲೋರೋಫ್ಲೋರೋಕಾರ್ಬನ್ಗಳು ಸರಿಯಾದ ಉತ್ತರ, ಕ್ಲೋರೋಫ್ಲೋರೋಕಾರ್ಬನ್ಗಳು. ನೆಕ್ಸ್ಟ್ ಪ್ರಶ್ನೆ, ಹಸಿರು ಮನೆ ಪರಿಣಾಮ ಉಂಟು ಮಾಡುವ ಪ್ರಮುಖ ಅನಿಲ ಯಾವುದು? Option A sulphur dioxide, option B carbon monoxide, option C hydrogen sulphide, option D carbon dioxide. ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಜೈವಿಕ ಆಮ್ಲಜನಕ ಬೇಡಿಕೆಯು means BOD, B means biological, O means oxygen, D means demand, ಈ ಕೆಳಕಂಡದ್ದನ್ನು ಅಳೆಯುವ ಒಂದು ಶಿಷ್ಟ ಮಾನದಂಡವಾಗಿದೆ. ಆಪ್ಷನ್ ಎ ಪ್ರಾಣಿಗಳಲ್ಲಿ ಆಮ್ಲಜನಕ ಅಳೆಯಲು, ಆಪ್ಷನ್ ಬಿ ಅರಣ್ಯಜೀವಿ ಪರಿಸರ ವ್ಯವಸ್ಥೆಯಲ್ಲಿ, ಆಪ್ಷನ್ ಸಿ ಜಲೀಯ ವ್ಯವಸ್ಥೆಯಲ್ಲಿನ ಮಾಲಿನ್ಯ ಅಸಹ್ಯವನ್ನು ಅಳೆಯಲು, ಆಪ್ಷನ್ ಡಿ ರಕ್ತದ ಆಮ್ಲಜನಕ ಮಟ್ಟವನ್ನು ಅಳೆಯಲು. ಸರಿಯಾದ ಉತ್ತರ ಜಲಮಾಲಿನ್ಯ ಮಟ್ಟವನ್ನು ಅಳೆಯಲು. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೀರು ಎಷ್ಟು ಪ್ರಮಾಣದಲ್ಲಿ ಮಾಲಿನ್ಯ ಆಗಿದೆ, ಸ್ವಲ್ಪ ಆಗಿದೆಯಾ, ಜಾಸ್ತಿ ಆಗಿದೆಯಾ, ತುಂಬಾ ಜಾಸ್ತಿ ಆಗಿದೆಯಾ, ಇದನ್ನ ಅಳೆಯೋದಕ್ಕೆ ಯೂಸ್ ಮಾಡ್ತಕ್ಕಂತಹ ಮಾನದಂಡ ಯಾವುದು? BOD, ಜಲಮಾಲಿನ್ಯ ಮಟ್ಟವನ್ನ ಅಳೆಯಲು. ನೆಕ್ಸ್ಟ್ ಪ್ರಶ್ನೆ, ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಜೈವಿಕ ವಿಘಟನೆಗೆ ಒಳಗಾಗದ ನಾನ್ ಬಯೋಡಿಗ್ರೇಡಬಲ್ ಮಾಲಿನ್ಯಕಾರಕ ಯಾವುದು? ಮರ, option A, option B arsenic, option C ಕಾಗದ, ಆಪ್ಷನ್ ಡಿ ಬಟ್ಟೆ. ಸರಿಯಾದ ಉತ್ತರ ಏನು? ಆರ್ಸನಿಕ್. ಇದು ಒಂದು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು. ಆಪ್ಷನ್ ಬಿ ಆರ್ಸನಿಕ್ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, 2016ರ ಘನತ್ಯಾಜ್ಯ ನಿರ್ವಹಣಾ ನಿಯಮಗಳನ್ನು ಡ್ಯಾಶ್ ಅವಕಾಶ ಆಧರಿಸಿ ಅಧಿಸೂಚಿಸಲಾಗಿದೆ. ಆಪ್ಷನ್ ಎ ಪರಿಸರ ಸಂರಕ್ಷಣಾ ಕಾಯ್ದೆ 86, 1986, ಜಲಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಕಾಯ್ದೆ 74, ಕರ್ನಾಟಕ ಮುನ್ಸಿಪಾಲಿಟಿ ಕಾಯ್ದೆ 64, ಕರ್ನಾಟಕ ಮುನ್ಸಿಪಾಲಿಟಿ ನಿಗಮ ಕಾಯ್ದೆ 76. ಸರಿಯಾದ ಉತ್ತರ ಆಪ್ಷನ್ ಎ ಪರಿಸರ ಸಂರಕ್ಷಣಾ ಕಾಯ್ದೆ 1986. ಪರಿಸರ ಸಂರಕ್ಷಣಾ ಕಾಯ್ದೆ 1986 ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಇಲ್ಲೊಂದು ಪುಸ್ತಕ ಕಾಣ್ತಿದೆ ನೋಡಿ. ಈ ಒಂದು ಪುಸ್ತಕ ಜಸ್ಟ್ ನಿನ್ನೆ ಅಷ್ಟೇ ರಿಲೀಸ್ ಆಗಿದೆ. ಈ ಒಂದು ಪುಸ್ತಕ ನಿನ್ನೆ ಅಷ್ಟೇ ರಿಲೀಸ್ ಆಗಿದೆ. 4G ಪರಿಸರ ಪ್ರಶ್ನೋತ್ತರಗಳು ಆಯ್ತಾ? ಇದು ಒಂದೇ ಮುದ್ರಣ ಇತ್ತು. ಈಗ 2023-24 ಅಂದ್ರೆ ಈಗಾಗಲೇ ಕೇಳಿರುವ ಹಾಗೂ NCERT ಬುಕ್ಗಳನ್ನು ರೆಫರ್ ಮಾಡಿ, UPSC ಪಠ್ಯಕ್ರಮವನ್ನು ರೆಫರ್ ಮಾಡಿ, ವಿವಿಧ ವೆಬ್ಸೈಟ್ಸನ್ನು ರೆಫರ್ ಮಾಡಿ ಈ ಒಂದು ಪುಸ್ತಕವನ್ನು ಅಪ್ಡೇಟ್ ಮಾಡಿದ್ದೀನಿ. ಈ ಕ್ವಶನ್ ಬ್ಯಾಂಕನ್ನು ಅಪ್ಡೇಟ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಮಾಧ್ಯಮದಲ್ಲಿ ಶಬ್ದದ ವೇಗ ಹೆಚ್ಚು? ಆಪ್ಷನ್ ಎ ಮರ, ಆಪ್ಷನ್ ಬಿ ಇಟ್ಟಿಗೆ, ಆಪ್ಷನ್ ಸಿ ನೀರು, ಆಪ್ಷನ್ ಡಿ ಗಾಳಿ. ಸರಿಯಾದ ಉತ್ತರ ಏನು? ಇಟ್ಟಿಗೆ. ಮೀನ್ಸ್ ಘನ ವಸ್ತುಗಳಲ್ಲಿ ಇಟ್ಟಿಗೆ ಆಗಿರ್ಬೋದು, ಕಬ್ಬಣ ಆಗಿರ್ಬೋದು, ಉಕ್ಕಾಗಿರ್ಬೋದು, ಗಾಜು ಆಗಿರ್ಬೋದು, ಒಟ್ಟಾರೆ ಘನ ವಸ್ತುಗಳಲ್ಲಿ ಸಾಲಿಡ್ ಥಿಂಗ್ಸ್ ಅಲ್ಲಿ ಶಬ್ದದ ವೇಗ ಜಾಸ್ತಿ ಇರ್ತದೆ. ನೆಕ್ಸ್ಟ್ ಪ್ರಶ್ನೆ, ಆಪ್ಷನ್ ಬಿ ಇಟ್ಟಿಗೆ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಬಾವುಲಿಗಳು ನಿಶಾಚಾರಿಗಳು, ಅವು ಕತ್ತಲಲ್ಲಿ ಇತರ ವಸ್ತುಗಳಿಗೆ ತಾಗದೆ ಹಾರಾಡಬಲ್ಲವು, ಇದಕ್ಕೆ ಕಾರಣ. ಸರಿಯಾದ ಉತ್ತರ ಏನು? ಆಪ್ಷನ್ ಸಿ ಶ್ರವಣಾತೀತ ಧ್ವನಿ ಅಲೆಗಳನ್ನು ಹೊರಸೂಸಿ ಸುತ್ತಮುತ್ತಲಿನ ವಸ್ತುಗಳಿಂದ ಪ್ರತಿಫಲನಗೊಂಡ ಮರುಧ್ವನಿಯನ್ನು ಗ್ರಹಿಸಬಲ್ಲವು. ಕಾರಣ ಏನು? Ultrasonic waves. ಕಾರಣ ಆಪ್ಷನ್ ಸಿ ಅಲ್ಟ್ರಾಸಾನಿಕ್ ವೇವ್ಸ್ ಎಂಬ ಆಪ್ಷನ್ಗೆ ನೀವು ಶೇಡ್ ಮಾಡಬೇಕಾಗುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಶ್ರವಣಾತೀತ ಧ್ವನಿ ಅಲೆಗಳನ್ನು ಹೊರಸೂಸಿ ಸುತ್ತಮುತ್ತಲಿನ ವಸ್ತುಗಳಿಂದ ಪ್ರತಿಫಲನಗೊಂಡ ಮರುಧ್ವನಿಯನ್ನ ಗ್ರಹಿಸಬಲ್ಲವು ಯಾವ ಜೀವಿಗಳು? ಬ್ಯಾಟ್ಸ್, ಬಾವುಲಿಗಳು. ನೆಕ್ಸ್ಟ್ ಪ್ರಶ್ನೆ, ದ್ಯುತಿ ಎಳೆಗಳ ಬೆಳಕಿನ ಸಂಜೆಗಳನ್ನು ಒಂದೆಡೆಯಿಂದ ಇನ್ನೊಂದೆಡೆಗೆ ಸಾಗಿಸುವುದು. ಆಪ್ಷನ್ ಎ ಆಂತರಿಕ ಶಂಕು ವಕ್ರೀಭವನ, ಆಪ್ಷನ್ ಬಿ ದ್ವಿವಕ್ರೀಭವನ, ಆಪ್ಷನ್ ಸಿ ಬೆಳಕಿನ ಸಂಜೆಗಳ ವಕ್ರೀಭವನ, ಆಪ್ಷನ್ ಡಿ ಪೂರ್ಣ ಆಂತರಿಕ ಪ್ರತಿಫಲನ. ಸರಿಯಾದ ಉತ್ತರ TIR, ಸಂಪೂರ್ಣ ಆಂತರಿಕ ಪ್ರತಿಫಲನ ಅಥವಾ ಪೂರ್ಣ ಆಂತರಿಕ ಪ್ರತಿಫಲನ TIR ಅಂದ್ರೇನು? Total internal reflection. ಈ ಆಪ್ಷನ್ಗೆ ನೀವು ಶೇಡ್ ಮಾಡಬೇಕಾಗತ್ತೆ. ಆಪ್ಟಿಕಲ್ ಫೈಬರ್ಗಳು, ಆಪ್ಟಿಕಲ್ ಫೈಬರ್ಗಳಂದಾಗ, ದ್ವಿತೀಯ ಎಳೆಗಳಂದಾಗ. ನೆಕ್ಸ್ಟ್ ಪ್ರಶ್ನೆ, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ, ಪೂರ್ಣ ಆಂತರಿಕ ಪ್ರತಿಫಲನ. ನೆಕ್ಸ್ಟ್ ಪ್ರಶ್ನೆ, ಬೆಳಕಿನಲ್ಲಿರುವ ವಿವಿಧ ವರ್ಣ ಘಟಕಗಳನ್ನು ಅಂದ್ರೆ ವಿವಿಧ ಬಣ್ಣಗಳನ್ನು ವಿಭಜಿಸುವ ವಿದ್ಯಮಾನಕ್ಕೆ ಡ್ಯಾಶ್ ಎನ್ನುತ್ತಾರೆ. ಆಪ್ಷನ್ ಎ ವಕ್ರೀಭವನ, ಆಪ್ಷನ್ ಬಿ ಪ್ರಸರಣ ಮೀನ್ಸ್ ವರ್ಣ ವಿಭಜನೆ ಡಿಸ್ಪರ್ಷನ್, ಆಪ್ಷನ್ ಸಿ ವಿವರ್ತನೆ, ಆಪ್ಷನ್ ಡಿ ಪ್ರತಿಫಲನ. ಪ್ರತಿಫಲನ ಸರಿಯಾದ ಉತ್ತರ ಏನು? ಆಪ್ಷನ್ ಬಿ ಪ್ರಸರಣ, ವರ್ಣ ವಿಭಜನೆ ಅಥವಾ ಡಿಸ್ಪರ್ಷನ್ ಸರಿಯಾದ ಉತ್ತರ. ಆಪ್ಷನ್ ಬಿ ಬೆಳಕಿನ ವರ್ಣ ವಿಭಜನೆ ಡಿಸ್ಪರ್ಷನ್, ಈ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಯಾವ ವಿಧದ ಗಾಜು ಅತಿ ಹೆಚ್ಚು ವಕ್ರೀಭವನ ಸೂಚಿಯನ್ನು ಹೊಂದಿದೆ? ಆಪ್ಷನ್ ಎ ಬೋರೋಸಿಲಿಕೇಟ್ ಗಾಜು, ಆಪ್ಷನ್ ಬಿ ಸೀಸದ ಗಾಜು, ಆಪ್ಷನ್ ಸಿ ಸೋಡಾ ಗಾಜು, ಆಪ್ಷನ್ ಡಿ ಫೈಬರ್ ಗಾಜು. ಸರಿಯಾದ ಉತ್ತರ ಏನು? ಸೀಸದ ಗಾಜು. ಲೆಡ್ ಗ್ಲಾಸ್ ಅಂತೀವಿ, ಫ್ಲಿಂಟ್ ಗ್ಲಾಸ್ ಅಂತೀವಿ, ಸೀಸದ ಗಾಜು ಅಂತೀವಿ. ಸೀಸದ ಗಾಜಿಗೆ ರಿಫ್ರಾಕ್ಟಿವ್ ಇಂಡೆಕ್ಸ್ ವಕ್ರೀಭವನ ಸೂಚ್ಯಾಂಕ ಜಾಸ್ತಿ ಇರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಹಾಗಾಗಿ ಆಪ್ಷನ್ ಬಿ ಸೀಸದ ಗಾಜು ಲೆಡ್ ಗ್ಲಾಸ್ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಅಷ್ಟ್ರಗ ಪ್ರಿಸಮ್, ಅಷ್ಟ್ರಗದ ಮೂಲಕ ಬೆಳಕು ಹಾಯಿಸಿದಾಗ ಅದು ಚದುರಲು ಕಾರಣ. ಮೀನ್ಸ್ ಬಣ್ಣಗಳ ವಿಭಜನೆ, ಬಣ್ಣಗಳ ವಿಭಜನೆ ಆಗಲು ಕಾರಣ. ಅಂದ್ರೆ ಪ್ರಿಸಮ್ ಮೂಲಕ ವೈಟ್ ಲೈಟನ್ನು ಸನ್ಲೈಟನ್ನು ಪಾಸ್ ಮಾಡಿದಾಗ ಅದು 7 ಬಣ್ಣಗಳಾಗಿ ಸ್ಪ್ಲಿಟ್ ಆಗುತ್ತೆ ಕಾರಣ. ಬೆಳಕಿನಲ್ಲಿ 7 ತರಂಗಾಂತರಗಳಿರುವುದು ಅಲ್ಲ. ಅಷ್ಟ್ರಗ ತ್ರಿಭುಜಾಕೃತಿಯಲ್ಲಿರುವುದು ಅಲ್ಲ. ಬೆಳಕಿನ ವೇಗ ಗಾಜಿನಲ್ಲಿ ಕಡಿಮೆ ಇರುವುದು ಅಲ್ಲ. ವಿವಿಧ ಬಣ್ಣಗಳಿಗೆ ಬೇರೆ ಬೇರೆ ವಕ್ರೀಭವನ ಸೂಚ್ಯಾಂಕವಿರುವುದು ಹೌದು. ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. 7 ಬಣ್ಣಗಳಿಗೂ ವಕ್ರೀಭವನ ಸೂಚ್ಯಾಂಕ, 7 ಬಣ್ಣಗಳಿಗೂ ಸಹ ವಕ್ರೀಭವನ ಸೂಚ್ಯಾಂಕ ಬೇರೆ ಬೇರೆ ಇರ್ತದೆ. 7 ಕಲರ್ಸ್ಗೂ ರಿಫ್ರಾಕ್ಟಿವ್ ಇಂಡೆಕ್ಸ್ ಸಪ್ರೇಟ್ ಆಗಿರುತ್ತೆ, ಬೇರೆ ಬೇರೆ ಇರುತ್ತೆ. ಹಾಗಾಗಿ ಪ್ರಿಸಮ್ ಮೂಲಕ ವೈಟ್ ಲೈಟ್ ಪಾಸ್ ಆದಾಗ 7 ಬಣ್ಣಗಳು ಹಾಗೆ ಸಪ್ರೇಟ್ ಸ್ಪ್ಲಿಟ್ ಆಗ್ತವೆ, ವಿಭಜನೆ ಹೊಂದುತ್ತವೆ. ಆಪ್ಷನ್ ಡಿ ಸರಿಯಾದ ಉತ್ತರ. ವಿವಿಧ ಬಣ್ಣಗಳಿಗೆ ಬೇರೆ ಬೇರೆ ವಕ್ರೀಭವನ ಸೂಚ್ಯಾಂಕವಿರುವುದು. ನೆಕ್ಸ್ಟ್ ಪ್ರಶ್ನೆ, ಒಂದು ನೀರಿನ ಬಕೆಟ್ನಲ್ಲಿ ನೇರವಾದ ಸರಳನ್ನು ಓರೆಯಾಗಿ ಭಾಗಶಃ ಮುಳುಗಿಸಿದಾಗ ಅದು ಬಾಗಿದಂತೆ ಕಂಡು ಬರುವುದಕ್ಕೆ ಕಾರಣ. ಆಪ್ಷನ್ ಎ ಬೆಳಕಿನ ವಕ್ರೀಭವನ, ಆಪ್ಷನ್ ಬಿ ಬೆಳಕಿನ ಪ್ರತಿಫಲನ, ಆಪ್ಷನ್ ಸಿ ನೀರಿನಲ್ಲಿನ ಕಲ್ಮಶಗಳು, ಆಪ್ಷನ್ ಡಿ ಬಕೆಟಿನ ಆಕಾರ. ಸರಿಯಾದ ಉತ್ತರ ಏನು? ರಿಫ್ರಾಕ್ಷನ್, ಬೆಳಕಿನ ವಕ್ರೀಭವನ. ರಿಫ್ರಾಕ್ಷನ್ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. ಬೆಳಕಿನ ವಕ್ರೀಭವನ ರಿಫ್ರಾಕ್ಷನ್, ಆಪ್ಷನ್ ಎ ಬೆಳಕಿನ ವಕ್ರೀಭವನ ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಸಾಮಾನ್ಯ ಸರಳ ಸೂಕ್ಷ್ಮದರ್ಶಕವೆಂದರೆ ಅಂದ್ರೆ ಸಿಂಪಲ್ ಮೈಕ್ರೋಸ್ಕೋಪ್, ಬೂತ್ ಕನ್ನಡಿ. ಆಪ್ಷನ್ ಎ ಒಂದು ದ್ವಿ ಉನ್ನತ ಮಸೂರ ಅಲ್ಲ, ದ್ವಿ ನಿಮ್ನ ಮಸೂರ ಅಲ್ಲ, ಒಂದು ಸಮತಲ ಉನ್ನತ ಮಸೂರ ಹೌದು, ಒಂದು ಸಮತಲ ನಿಮ್ನ ಮಸೂರ. ಸರಿಯಾದ ಉತ್ತರ ಏನು? ಆಪ್ಷನ್ ಸಿ ಒಂದು ಸಮತಲ ಉನ್ನತ ಮಸೂರ ಮೀನ್ಸ್ ಪೀನ ಮಸೂರ ಅಂತ. ಆಪ್ಷನ್ ಸಿ ಒಂದು ಸಮತಲ ಉನ್ನತ ಮಸೂರ ಅಥವಾ ಪೀನ ಮಸೂರ, convex lens. Option C ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಅಯಸ್ಕಾಂತೀಯ ಪರಿಣಾಮವನ್ನ ಕಂಡುಹಿಡಿದವರು dash. Option A Maxwell, option B Faraday, option C Ampere, option D Oersted. ಸರಿಯಾದ ಉತ್ತರ ಏನು? Christian Oersted. Option D ಸರಿಯಾದ ಉತ್ತರ ಕ್ರಿಶ್ಚಿಯನ್ ಓಸ್ಟೆಡ್. ವಿದ್ಯುತ್ ಶಕ್ತಿಯ ಅಯಸ್ಕಾಂತೀಯ ಪರಿಣಾಮವನ್ನ, ಕಾಂತೀಯ ಪರಿಣಾಮವನ್ನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎಫೆಕ್ಟ್ ಅನ್ನ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಎಫೆಕ್ಟ್ ಅನ್ನ ಡಿಸ್ಕವರ್ ಮಾಡಿದ್ಯಾರು? Answer Christian Oersted.
ನೆಕ್ಸ್ಟ್ ಪ್ರಶ್ನೆ, ಆಪ್ಷನ್ಸ್ ಡಿ ಓಸ್ಟರ್ಡ್ ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಎರಡು ಕಾಂತಗಳ ಧ್ರುವಗಳ ನಡುವಿನ ಅಂತರವನ್ನು ಅರ್ಧದಷ್ಟು ಕಡಿಮೆ ಮಾಡಿದಾಗ ಅವುಗಳ ನಡುವಿನ ಫೋರ್ಸ್ ಬಲ ಏನಾಗುತ್ತೆ? 4ರಷ್ಟು ಹೆಚ್ಚಾಗುತ್ತದೆ. ಫೋರ್ಸ್ ಏನಾಗುತ್ತೆ? 4 ಟೈಮ್ಸ್ 4ರಷ್ಟು ಹೆಚ್ಚಾಗುತ್ತೆ. ಆಪ್ಷನ್ 4 4ರಷ್ಟು ಹೆಚ್ಚಾಗುತ್ತದೆ ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಓಕೆ, ಗುಜರಾತ್ನ ಭುಜ್ನಲ್ಲಿರುವ ಯಾವ ವಸ್ತು ಸಂಗ್ರಹಾಲಯವು ಇತ್ತೀಚೆಗೆ ವಿಶ್ವದ 7 ಅತ್ಯಂತ ಸುಂದರವಾದ ವಸ್ತು ಸಂಗ್ರಹಾಲಯಗಳಲ್ಲಿ ಒಂದಾಗಿದೆ? Option A Kutch museum, Sharad Bagh ಅರಮನೆ ಮ್ಯೂಸಿಯಂ, ಸ್ಮೃತಿವನ್ ಭೂಕಂಪ ಸ್ಮಾರಕ ವಸ್ತು ಸಂಗ್ರಹಾಲಯ, ಆಪ್ಷನ್ ಡಿ ಐನಾ ಮಹಲ್. ಸರಿಯಾದ ಉತ್ತರ ಏನು? ಸ್ಮೃತಿವನ್. ಸ್ಮೃತಿವನ್ ಭೂಕಂಪ ಸ್ಮಾರಕ ವಸ್ತು ಸಂಗ್ರಹಾಲಯ, ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ಇದು current science, ಪ್ರಚಲಿತ ವಿಜ್ಞಾನ. ಆಪ್ಷನ್ ಸಿ ಸ್ಮೃತಿವನ್ ಭೂಕಂಪ ಸ್ಮಾರಕ ವಸ್ತು ಸಂಗ್ರಹಾಲಯ. ಓಕೆ, ನೆಕ್ಸ್ಟ್ ಪ್ರಶ್ನೆ, Eastern Coalfield Limited ECL ಭೂಗತ ಕಲ್ಲಿದ್ದಲು ಅನಿಲೀಕರಣಕ್ಕಾಗಿ UCG ತನ್ನ ಪ್ರಾಯೋಗಿಕ ಯೋಜನೆಯನ್ನು ಎಲ್ಲಿ ನಡೆಸುತ್ತಿದೆ? Dhanbad, option A Dhanbad Jharkhand, option B Ranchi Jharkhand, option C Jamtara Jharkhand, option D Bokaro Jharkhand. ಸರಿಯಾದ ಉತ್ತರ ಏನು? ಜಮ್ತಾರ ಜಾರ್ಖಂಡ್. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ, ಜಮ್ತಾರ ಜಾರ್ಖಂಡ್. ಓಕೆ, ನೆಕ್ಸ್ಟ್ ಪ್ರಶ್ನೆ, ಏಷ್ಯಾದ ಕಿಂಗ್ ರಣಹದ್ದುಗಾಗಿ ಪ್ರಪಂಚದ ಮೊದಲನೇ ಸಂರಕ್ಷಣೆ ಮತ್ತು ಸಂತಾನೋತ್ಪತ್ತಿ ಕೇಂದ್ರ ಎಲ್ಲಿದೆ? Option A Lucknow Uttar Pradesh, option B Varanasi Uttar Pradesh, option C Maharajganj Uttar Pradesh, option D Agra Uttar Pradesh. ಸರಿಯಾದ ಉತ್ತರ ಏನು? Option C Maharajganj Uttar Pradesh. Okay, option C ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? Maharajganj Uttar Pradesh, UP. Next ಪ್ರಶ್ನೆ, 2030ರ ವೇಳೆಗೆ NGHM ಅಡಿಯಲ್ಲಿ ವಾರ್ಷಿಕ ಹಸಿರು ಹೈಡ್ರೋಜನ್, ಹಸಿರು ಗ್ರೀನ್ ಹೈಡ್ರೋಜನ್ ಉದ್ದೇಶಿತ ಉತ್ಪಾದನಾ ಸಾಮರ್ಥ್ಯ ಎಷ್ಟು? ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ 5 ಮಿಲಿಯನ್ ಟನ್ ಅಂತ ಡಿಸೈಡ್ ಆಗಿದೆ. ಹಾಗಾಗಿ option C 5 million ton. Next ಪ್ರಶ್ನೆ ಸರಿಯಾದ ಉತ್ತರ ಏನು? Option C 5 million ton. Next ಪ್ರಶ್ನೆ, ಮರುಭೂಮಿ ವಿರುದ್ಧ ಹೋರಾಡಲು United Nations Convention UNCCD ಪ್ರಾಥಮಿಕವಾಗಿ ಭೂ ಅವನತಿಯನ್ನು ಪರಿಹರಿಸಲು ಯಾವ ಪ್ರದೇಶಗಳನ್ನು ಕೇಂದ್ರೀಕರಿಸುತ್ತದೆ? ಆಪ್ಷನ್ ಎ ಉಷ್ಣವಲಯದ ಮಳೆಕಾಡುಗಳು, ಆಪ್ಷನ್ ಬಿ ಕರಾವಳಿ ಪ್ರದೇಶಗಳು, ಆಪ್ಷನ್ ಸಿ ಶುಷ್ಕ, ಅರೆ ಶುಷ್ಕ ಮತ್ತು ಶುಷ್ಕ ಉಪತೇವ ಪ್ರದೇಶಗಳು, ಆಪ್ಷನ್ ಡಿ ನಗರ ಪ್ರದೇಶಗಳು. ಸರಿಯಾದ ಉತ್ತರ ಏನು? ಆಪ್ಷನ್ ಸಿ ಶುಷ್ಕ, ಅರೆ ಶುಷ್ಕ ಮತ್ತು ಶುಷ್ಕ ಉಪತೇವ ಪ್ರದೇಶಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಓಕೆ, ಎಸ್, ಮತ್ತೊಂದು, ಒಂದು ವಾರ ಒಂದು ಥೀಮ್ ಅಭಿಯಾನದ ಉದ್ದೇಶವೇನು? ಒಂದು ವಾರ ಒಂದು ಥೀಮ್, 1 ವೀಕ್ 1 ಥೀಮ್, ಇದರ ಉದ್ದೇಶ ಏನು? ಆಪ್ಷನ್ ಎ ಸಾಂಸ್ಕೃತಿಕ ಪರಂಪರೆಯನ್ನು ಉತ್ತೇಜಿಸಲು, ಆಪ್ಷನ್ ಬಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಇತ್ತೀಚಿನ ಯಶಸ್ಸಿನ ಕಥೆಗಳನ್ನು ಹೈಲೈಟ್ ಮಾಡಲು, ಕೃಷಿ ಉತ್ಪಾದಕತೆಯನ್ನು ಸುಧಾರಿಸಲು, ರಾಜತಾಂತ್ರಿಕ ಸಂಬಂಧಗಳನ್ನು ಹೆಚ್ಚಿಸಲು. ಸರಿಯಾದ ಉತ್ತರ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಇತ್ತೀಚಿನ ಯಶಸ್ಸಿನ ಸ್ಟೋರಿಗಳನ್ನು ಹೈಲೈಟ್ ಮಾಡಲು. ಆಪ್ಷನ್ ಬಿ ಸರಿಯಾದ ಉತ್ತರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಎಸ್ ಸ್ನೇಹಿತರೆ, ಇಲ್ಲೊಂದು ಬುಕ್ ಕಾಣ್ತಿದೆ ನೋಡಿ, PSI, PC and VOಗಾಗಿ ಈ ಒಂದು ಪುಸ್ತಕ ಜಸ್ಟ್ 2 months ಬ್ಯಾಕಲ್ಲಿ ಯಾಕೆ ಅಪ್ಡೇಟ್ ಆಗಿ ಬಂದಿದೆ. ಮುಂದೆ ಇರತಕ್ಕಂಥ PSI ಪರೀಕ್ಷೆಗೆ, VO ಪರೀಕ್ಷೆಗೆ, PC ಪರೀಕ್ಷೆಗೆ ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಈ ಥರ ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ಜನರಲ್ ಸೈನ್ಸಿಂದ 10 ಪ್ರಶ್ನೆಗಳು, ಎಕಾಲಜಿಯಿಂದ 10 ಪ್ರಶ್ನೆಗಳು, ಜೊತೆಗೆ ಕರೆಂಟ್ ಸೈನ್ಸಿಂದ current science and current ecology, current science current ಎಕಾಲಜಿಯಿಂದ 5 ಪ್ರಶ್ನೆಗಳನ್ನು, ಒಟ್ಟು 25 ಪ್ರಶ್ನೆಗಳನ್ನು ಪ್ರತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.